Bharat ಮಾತೆಯ ಮಕ್ಕಳಿಗೆ, ವಿದೇಶದಲ್ಲಿರ್ತಕ್ಕಂತಹ ಎಲ್ಲ ಜನಾಂಗಕ್ಕೆ ನಾನು ಹೇಳಲಿಕ್ಕೆ ಇಚ್ಛಪಡ್ತೇನೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶಗಳು ಎಲ್ಲಿಯವರೆಗೆ ಇರ್ತಾವೆ ಅಂತಂದ್ರೆ ಸೂರ್ಯಚಂದ್ರರು ಇರುವವರೆಗೂ ಕೂಡ ಇರ್ತಾವೆ ಅಂತಕ್ಕಂತಹದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಪಡ್ತೇನೆ.
ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಹಾಗೂ ಶಾಸಕರಾದಂಥ ಪ್ರಶಾಂತ್ ಅಪ್ಪಯ್ಯ ಅವರ ನೇತೃತ್ವದಲ್ಲಿ ಇಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನದ ಅಂಗವಾಗಿ ಎಲ್ಲ ನಾಗರಿಕರು ಮರಳು ಮಾಡುವಂತ ಸಂದರ್ಭ.
ಬಹುಶಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ತತ್ವ ಸಿದ್ಧಾಂತಗಳನ್ನ ಬದಲಾವಣೆ ಮಾಡುವ ಹುಚ್ಚು ಸಾಹಸಕ್ಕೆ ಕೆಲವರು ತಯಾರಾಗಿರ್ತಕ್ಕಂಥದ್ದು, ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಹುಚ್ಚು ಸಾಹಸದಿಂದ ಬದಲಾವಣೆ ಮಾಡುವವರು ಅವರೇ ಬದಲಾವಣೆ ಆಗುವ ಕಾಲ ಸನ್ನಿಹಿತವಾಗಿದೆ ಅಂತಕ್ಕಂಥದ್ದು.
ನಾನು ಬಹಳ ಹೆಚ್ಚಿಗೆ ಮಾತಾಡೋದಿಲ್ಲ, ಸಂದರ್ಭದ ಸಂದರ್ಭದಲ್ಲಿ ಆಗ್ತದೆ. ನಾನು ಒಂದೇ ಒಂದು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತ ಭಾರತ ಸಂವಿಧಾನಕ್ಕೆ ಮಾತ್ರ ಸೀಮಿತರಲ್ಲ, ಇವರು ವಿಶ್ವಾದ್ಯಂತ ಇವರ ಒಂದು ಪಾಪ್ಯುಲಾರಿಟಿ ಇದೆ.
ಬಹುಶಃ ನನಗೆ ಬಹಳ ನೋವು ಅನಿಸಿರ್ತಕ್ಕಂಥದ್ದು ಅಂದ್ರೆ, ಇವತ್ತಿನ ದಿವಸ ಬಹಳ ಜನ ವೇದಿಕೆ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಹೊಗಳಿ ಗುಣಗಾನ ಮಾಡ್ತಾ ಇರ್ತಕ್ಕಂಥದ್ದು, ಮನಸ್ಸಿನಲ್ಲೊಂದು ಬಾಯಲ್ಲೊಂದು ಅಂತಕ್ಕಂಥದ್ದು ಸಾಕ್ಷಿಯಾಗಿ ತೋರ್ತಾ ಇದೆ ಅಂತಕ್ಕಂಥದ್ದನ್ನು ಹೇಳ್ತೇನೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇಡೀ ಜಗತ್ತಿನಲ್ಲಿನೇ ಒಂದು ಪ್ರೀತಿಯಿಂದ ಕಾಣುವಂತ ವ್ಯವಸ್ಥೆ ಆ ನಮ್ಮ ಭಾರತ ದೇಶದ ಸಂವಿಧಾನ ಬರ್ದಿರುವಂತ ಅದು ನಮ್ಮ ಪುಣ್ಯ ಅಂತ.
ಒಂದು ಮಾತು ಸತ್ಯ, ಯಾವ ಅಗ್ರಗಣ್ಯ ನಾಯಕರು ಹುಬ್ಬಳ್ಳಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ, ವಾಲ್ಮೀಕಿ ಅವರನ್ನ ತೆಗೆದು ಹಾಕುವ ಪ್ರಯತ್ನವನ್ನ ಮಾಡಿದ್ದಾರೆ, ಅವರನ್ನ ಬರುವ ದಿನಮಾನದಲ್ಲಿ ಧಾರವಾಡ ಮತದಾರರು ತೆಗೆದು ಹಾಕ್ತಾರೆ ಅಂತಕ್ಕಂಥದ್ರಲ್ಲಿ ಎರಡು ಮಾತಿಲ್ಲ ಅನ್ನೋದನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಸಂವಿಧಾನ ಯಾರು ಏನು ಬದಲಿ ಮಾಡಕ್ ಆಗೋದಿಲ್ಲ, ಸಂವಿಧಾನವನ್ನ ಬದಲಿ ಮಾಡಕ್ ನಾವು ಬಿಡೋದು ಇಲ್ಲ. ಯಾರೇನಾದ್ರೂ ಹಗರ್ ಕನಸು ಕಾಣ್ತಿದ್ರ ಹಗರ್ ಕನಸು ಹಾಕ್ಲಿಕ್ಕೆ ಹೊರತಾಗಿ ನಾವು ಸಂವಿಧಾನವನ್ನ ತರಲು ನಿಮ್ಮ ಪ್ರಜಾಶಕ್ತಿಯಿಂದ ಚೇಂಜ್ ಮಾಡಕ್ ಆಗೋದಿಲ್ಲ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಮ್ಮೆಲ್ಲರಿಗೂ ಒಂದು ಶಕ್ತಿಯನ್ನು
ಗುರುಗಳೇ, ಇವತ್ತು ಬಿಜೆಪಿಯ ಭದ್ರಕೋಟೆಯಲ್ಲಿ ಎರಡು ಸಭೆ ನಡೆಸ್ತಾ ಇದೆ, ಅದು ಶಿಗ್ಗಾಂವ್ ವಿಧಾನಸಭಾ ಕ್ಷೇತ್ರದಲ್ಲಿ.
ಹ್ಮ್
ಸ್ಫೂರ್ತಿ, ಆ ಶಕ್ತಿಯನ್ನ ನಾವು ಇವತ್ತು ಇಲ್ಲಿ
ಪ್ರಮುಖ ಏನ್ ಸಭೆ ಗುರುಗಳೇ?
ಈಗಾಗಲೇ ನಾವು ಮತದಾರರನ್ನ ಜಾಗೃತರನ್ನಾಗಿ ಮಾಡುವ ಸಭೆಗಳನ್ನ ಮಾಡ್ತಾ ಇದ್ದೇವೆ.
ಮರುಕಳಿಸಿ ಅವರ ಕಂಡಂತ ಕನಸು, ಅವರೇನು ಈ ಭಾರತ ದೇಶದಲ್ಲಿ ಪ್ರತಿಯೊಬ್ಬ ನಾಗರಿಕರು ತಮ್ಮ ಹಕ್ಕಿನಿಂದ ಗೌರವದಿಂದ ಬಾಳಬೇಕಂತ ಏನು ಕಂಡಂತ ಕನಸಿದೆ, ನಾವೆಲ್ಲರೂ ಒಬ್ಬೊಬ್ಬರು
ಆ ನಿಟ್ಟಿನಲ್ಲಿ ಇವತ್ತಿನ ದಿವಸ ಬೆಳಿಗ್ಗೆ ಈಗ ಸವಣೂರಿನಲ್ಲಿ ಸಾರ್ವಜನಿಕರ ಸಭೆಯನ್ನು ಕರೆದಿದ್ದೇವೆ, ನಂತರದಲ್ಲಿ ಸಿಗ್ಗಾಂವದಲ್ಲಿ ಕರೆದಿದ್ದೇವೆ. ಒಟ್ಟಾರೆ ಮತಕ್ಷೇತ್ರದಲ್ಲಿ ಎಲ್ಲ ಜನಾಂಗವನ್ನ ಜಾಗೃತರನ್ನಾಗಿ ಮಾಡಿ ನಮ್ಮ ಗೆಲುವಿನ ಹಾದಿಯತ್ತ ನಾವು ಹೋಗುತ್ತಿದ್ದೇವೆ.
ದುಡಿತಗಳನ್ನು ಒಂದು ಮರ್ಯಾದೆಯಿಂದ ಇರುವಂತ ವ್ಯವಸ್ಥೆ ಮಾಡಲಿಕ್ಕೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.